ನಮಸ್ಕಾರ, ನಾನು ವಿರೂಪಾಕ್ಷಯ್ಯ ಅಂತ ಹೇಳಿ, ಬಸವೇಶ್ವರ ಬಡಾವಣೆ, ಬಸವಪಟ್ಟಣ ಮ ವಾಸ ಇರೋದು. ನಾನು ನಾಲ್ಕು ಇಪ್ಪತ್ತರಲ್ಲಿ ರಿಂಗ್ ರೋಡಲ್ಲಿ ಹೋಗ್ತಾಯಿದ್ದೆ. ಆವಾಗ ಏನಿದೆ, ನಾಯಿ ಅಡ್ಡ ಬಂದ್ಬಿಟ್ಟು ನನಗೆ ಗಾಡಿ ಅನ್ಕಾನ್ಸಿಯಸ್ ಆಗಿಬಿಟ್ಟಿದ್ದೆ. ನನಗೆ ಅದು ಪ್ರಜ್ಞೆನೇ ಇರಲಿಲ್ಲ. ಪ್ರಜ್ಞೆ ಇಲ್ಲದಾಗ ಸೊ ಯಾರೋ ನಮ್ಮ ಸ್ನೇಹಿತರಿಗೆ ಹೇಳಿ, ನಮ್ಮ ಮಗ ಉಮೇಶ್ ಅಂತ ಹೇಳಿ ಬಂದು ನಮ್ಮನ್ನು siddaganga ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಿದ್ದಾರೆ. ಬಂದು ಮತ್ತೆ ನಮ್ಮ ಮಗ ಬಂದ ಅಜಯ್ ಕುಮಾರು ಬಂದು ಇಲ್ಲೆಲ್ಲ ಇದು ಮಾಡಿ ಮತ್ತು ನನಗೆ ಹಾಸ್ಪಿಟ್ಲಲ್ಲಿ ಒಳ್ಳೆಯ ಫೆಸಿಲಿಟೀಸ್ ಕೊಟ್ಟರು. ಒಳ್ಳೆಯ ನರ್ಸ್ಗಳು ಮತ್ತು ಸಿಸ್ಟರ್ಸು, ಡಾಕ್ಟ್ರು, ವಿವೇಕ್ ಡಾಕ್ಟ್ರು ಎಲ್ಲನೂ ಕೂಡ ಸ್ಕ್ಯಾನಿಂಗು ಮತ್ತು ಎಲ್ಲನೂ ಕೂಡ ಒಳ್ಳೆಯ ರೀತಿಯಲ್ಲಿ ಕ್ವಾಲಿಟಿಯಾಗಿ ಎಲ್ಲ ಚೆನ್ನಾಗಿ ಇದು ಮಾಡಿದ್ದಾರೆ ಸರ್. ಎಲ್ಲ ಆರೋಗ್ಯವಾಗಿದ್ದೀನಿ ನಾನು, ಏನು ತೊಂದರೆ ಇಲ್ಲ. ಇದು ಏನಂದರೆ ನನಗೆ ಫಸ್ಟು ಅನ್ಕಾನ್ಸಿಯಸ್ ಆಗಿದ್ದು ನನಗೆ ಗೊತ್ತೇ ಇರಲಿಲ್ಲ. ಆದ್ದರಿಂದ ಇಲ್ಲಿ ಹಾಸ್ಪಿಟ್ಲಲ್ಲಿ ಒಳ್ಳೆಯ ಫೆಸಿಲಿಟೀಸ್ ಕೊಟ್ಟಿದ್ದಾರೆ. ತುಂಬ ಆಭಾರಿಯಾಗಿದ್ದೀನಿ ಸರ್ ನಾನು.